ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಗೋಪಿಟು, ನಮ್ಮ ಭಾಷೆಯ ಉಪ್ಪಿಟ್ಟು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ದಿನಗಳು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ದಿನಗಳಾಗಿ ಮಾರ್ಪಟ್ಟಿದೆ. ಏಕೆಂದರೆ ಕನ್ನಡದ ಚಿತ್ರಗಳು ಕನಿಷ್ಠ ಮೂರಿಂದ ಆರು ತಿಂಗಳ ಹಿಂದಿನಿಂದ ಒಂದಲ್ಲ ಒಂದು ಸಿನಿಮಾಗಳು ಉತ್ತಮವಾಗಿ ಗಳಿಕೆಯಲ್ಲಿ ಉತ್ತಮ ಜಯಭೇರಿ ಗಳಿಸುತ್ತಿವೆ. ಇದು ಇದಕ್ಕೆ ಮೋಸ್ಟ್ ಎಕ್ಸಾಂಪಲ್ ಮೊನ್ನೆ ಡಿಸೆಂಬರ್ ಇಪ್ಪತ್ತರಂದು ಬಿಡುಗಡೆ you I ಚಿತ್ರತಂಡದ ಗೆಲುವಿನ ನಗೆ ಇವತ್ತು ನಾವೆಲ್ಲರ ಮುಂದೆ ಕಾಣುತ್ತಿದ್ದೇವೆ. ಪ್ರತಿಯೊಬ್ಬ ಕನ್ನಡದ ಅಭಿಮಾನಿಗಳು ಈ ನಗೆಯಲ್ಲಿ ತೇಲುತ್ತಿದ್ದಾರೆ, ತೇಲಾಡುತ್ತಿದ್ದಾರೆ ಮತ್ತು ಉಪೇಂದ್ರ ಅವರ ಮಾಡಿದ ಡೈರೆಕ್ಷನ್ನ ಕೈ ಚಳಕದಿಂದ ಪ್ರತಿಯೊಬ್ಬರ ಅಭಿಮಾನಿಗಳ ಬ್ರೈನ್ ಆಟವಾಡಿದ್ದಾರೆ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ ಹೊಸಬರಾಗಿದ್ದಾಗ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಬೆಂಗಳೂರಿನಲ್ಲಿ ನಡೆದ ಮೊನ್ನೆ ಪ್ರೀಮಿಯರ್ ಶೋದಲ್ಲಿ ಹೆಚ್ಚು ಹೆಚ್ಚಿನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಭಾಗಿಯಾಗಿ ಫಿಲಮನ್ನು ನೋಡಿ ಉತ್ತಮವಾದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಸ್ಟಾರ್ ನಟರಾದಂಥ ಯಶ್ ಅವರು ಬಂದು ಫಿಲಮ್ ನೋಡಿ ಅತ್ಯುತ್ತಮ ಉತ್ತಮ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೂ ಅಭಿನಯ ಚಕ್ರವರ್ತಿ ಸುದೀಪ್ ಅವರು ಸಾಥ್ ಕೊಟ್ಟಿದ್ದಾರೆ. ಒಟ್ಟಾರೆ ಹೇಳಬೇಕಂದ್ರೆ ಕನ್ನಡ ಚಿತ್ರರಂಗವು ಒಂದೆಡೆ ಸೇರಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇದು ನಮ್ಮ ನಿಮ್ಮೆಲ್ಲ ಕನ್ನಡ ಅಭಿಮಾನಿಗಳ ಹೆಮ್ಮೆಯ ವಿಷಯವಾಗಿದೆ. ನಿರ್ಮಾಪಕರಾದ ವೇಣು ಅವರು ಕನ್ನಡ ಜನತೆಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.